ಧರ್ಮಸ್ಥಳದ ಬುರುಡೆ ಪ್ರಕರಣಕ್ಕೆ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಿದೆ. ತಿಮರೋಡಿ ಮನೆಯಲ್ಲಿ 12 ಗಂಟೆಗಳ ಕಾಲ ಎಸ್ಐಟಿ ಹುಡುಕಾಟ ನಡೆಸಿದೆ. ಬುರುಡೆ ಸಾಕ್ಷಿ ಹೇಳ್ತೀನಿ ಅಂತ ಬಂದಿದ್ದ ಚಿನ್ನಯ್ಯನ ಮೇಲೆ ಈಗ ಕೇಸ್ ಫಿಟ್ ಆಗಿದೆ.
ತಿಮರೋಡಿ ಗ್ಯಾಂಗ್ಗೆ ಎಸ್ಐಟಿ ಶಾಕ್. ಮಹೇಶ್ ಶೆಟ್ಟಿ ಮನೆಯಲ್ಲಿ 12 ಗಂಟೆ ತಲಾಶ್. ಧರ್ಮಸ್ಥಳದ ಬುರುಡೆ ಪುರಾಣಕ್ಕೆ ಆದಿ ಯಾವುದು ಅಂತ್ಯ ಯಾವುದು ಒಂದು ಗೊತ್ತಾಗ್ತಿಲ್ಲ. ಯಾಕಂದ್ರೆ ರಾಶಿ ರಾಶಿ ಬುರುಡೆ ತೋರಿಸ್ತೀನಿ ಎಂದವನೇ ಈಗ ಬುರುಡೆ ಮೇಲೆ ಕೈ ಹೊತ್ಕೊಂಡು ಕೂತಿದ್ದಾನೆ. ಚಿನ್ನಯ್ಯನ ಎಂಟ್ರಿಯಿಂದ ಹಿರಿ ಹಿರಿ ಹಿಗ್ಗಿದ್ದವರಿಗೆ ತಲೆ ಬಿಸಿ ಶುರುವಾಗಿದೆ. ಮೂಳೆ ಮರ್ಮದ ಹಿಂದೆ ಬಿದ್ದಿರೋ ಎಸ್ಐಟಿ ಅಧಿಕಾರಿಗಳು ಮಹೇಶ್ ಶೆಟ್ಟಿ ತಿಮರೋಡಿ ಗ್ಯಾಂಗಿನ ಜನ್ಮ ಜಾಲಾಡ್ತಿದ್ದಾರೆ. ಚಿನ್ನಯ್ಯನ ಹೇಳಿಕೆಯ ಮೇಲೆಯೇ ಬೇಟೆಗಿಳಿದಿರೋ ಖಾಕಿ ಪಡೆ ಮಹೇಶ್ ಶೆಟ್ಟಿ ಮನೆಯಲ್ಲಿ ಮಹಾಶೋಧ ನಡೆಸಿದೆ. ಧರ್ಮಸ್ಥಳದ ಬುರುಡೆ ಪ್ರಕರಣ ಬಿಚ್ಚಿಡ್ತೀನಿ ಅಂತ ಬಂದಿದ್ದ ಚಿನ್ನಯ್ಯನನ್ನೇ A1 ಮಾಡಿದ್ದಾರೆ. ಸಾಕ್ಷಿ ಹೇಳ್ತೀನಿ ಅಂತ ಬಂದವನೇ ಈಗ A1 ಆರೋಪಿ ಸ್ಥಾನದಲ್ಲಿ ನಿಂತಿದ್ದಾನೆ. ಹೀಗಾಗಿಯೇ ಚಿನ್ನಯ್ಯನ ಹೇಳಿಕೆ ಆಧರಿಸಿ ತನಿಖೆಗಿಳಿದಿರೋ ಎಸ್ಐಟಿ ಮಹೇಶ್ ಶೆಟ್ಟಿ ಮನೆಯಲ್ಲಿ ಬರೋಬ್ಬರಿ 12 ಗಂಟೆಗಳ ಕಾಲ ಹುಡುಕಾಟ ನಡೆಸಿದೆ. ಮಾಸ್ಕ್ ಮ್ಯಾನ್ ಅನ್ನ ಕರೆದೊಯ್ದು ತಿಮರೋಡಿ ಬ್ರದರ್ಸ್ ಮನೆಯಲ್ಲಿ ಮಹಜರು ಮಾಡಿದ್ದಾರೆ. ಚಿನ್ನಯ್ಯನಿಗೆ ಆಶ್ರಯ ಕೊಟ್ಟಿದ್ದ ಮಹೇಶ್ ಶೆಟ್ಟಿ ತಿಮರೋಡಿ ಪ್ರತ್ಯೇಕ ರೂಮ್ ವ್ಯವಸ್ಥೆಯನ್ನು ಮಾಡಿದ್ರಂತೆ. ಜುಲೈ 10ರಿಂದಲೇ ತಿಮರೋಡಿ ಮನೆಯಲ್ಲಿ ಚಿನ್ನಯ್ಯ ವಾಸ್ತವ್ಯ ಹೂಡಿದ್ನಂತೆ. ಹೊರಗೆ ಹೋಗ್ಬೇಡ, ನಿನಗೆ ಅಪಾಯವಿದೆ ಅಂತ ತಿಮರೋಡಿ ಹೇಳಿದ್ರಂತೆ. ಅಷ್ಟೇ ಅಲ್ಲ, ತಿಮರೋಡಿ ಮನೆಯಲ್ಲಿ ಸಾಕಷ್ಟು ಬಾರಿ ಸಭೆಗಳು ನಡೆದಿದ್ವಂತೆ. ಇದೇ ಮನೆಯಿಂದಲೇ ಯೂಟ್ಯೂಬರ್ಸ್ಗೆ ಸಂದರ್ಶನ ಸಹ ನೀಡಿದ್ದು. ಹೀಗಾಗಿ ತಿಮರೋಡಿ ಹಾಗೂ ಮೋಹನ್ ಶೆಟ್ಟಿ ಮನೆಯಲ್ಲಿ ಶೋಧ ಕಾರ್ಯ ನಡೆಸಿದ್ದಾರೆ ಎಸ್ಐಟಿ. ಜೊತೆಗೆ ತಿಮರೋಡಿ ಸೇರಿ ಹಲವರಿಗೆ ನೋಟಿಸ್ ನೀಡಲು ಎಸ್ಐಟಿ ಸಿದ್ಧತೆ ನಡೆಸಿದ್ದು. ಸದ್ಯಕ್ಕೆ ತಿಮರೋಡಿ ಮನೆಯಲ್ಲಿ ಯಾವುದೇ ದಾಖಲೆ ಸಿಕ್ಕಿಲ್ಲ ಅಂತ ಹೇಳಲಾಗ್ತಿದೆ. ದೂರುದಾರ ಚಿನ್ನಯ್ಯನೇ ಈಗ ಪ್ರಕರಣದ A1. ಬುರುಡೆ ರಹಸ್ಯ ಬಿಚ್ಚಿಡ್ತೀನಿ ಅಂತ ಬಂದಿದ್ದ ದೂರುದಾರ ಚಿನ್ನಯ್ಯನೇ ಈಗ A1 ಆಗಿದ್ದಾನೆ. ಈ ಹಿಂದೆ ದಾಖಲಾಗಿದ್ದ ಸೆಕ್ಷನ್ಗಳನ್ನ ಎಸ್ಐಟಿ ಕೈಬಿಟ್ಟಿದ್ದು ಹೊಸ ಸೆಕ್ಷನ್ ನಡಿ ಹೊಸ ಎಫ್ಐಆರ್ ದಾಖಲಿಸಿದ್ದಾರೆ. ಹೀಗಾಗಿ ದೂರುದಾರ ಚಿನ್ನಯ್ಯನನ್ನೇ A1 ಅಂತ ಉಲ್ಲೇಖಿಸಿದ್ದಾರೆ. ಈ ಮಧ್ಯೆ ಚಿನ್ನಯ್ಯನನ್ನ ಬೆಳ್ತಂಗಡಿಯ ಸರಕಾರಿ ಆಸ್ಪತ್ರೆಗೆ ಕರೆದೊಯ್ದ ಅಧಿಕಾರಿಗಳು ಮೆಡಿಕಲ್ ಟೆಸ್ಟ್ ಮಾಡಿಸಿದ್ರು. 48 ಗಂಟೆಗೊಮ್ಮೆ ಮಾಸ್ಕ್ ಮ್ಯಾನ್ಗೆ ಮೆಡಿಕಲ್ ಟೆಸ್ಟ್ ಮಾಡಿಸಲಾಗ್ತಾಗಿದ್ದು, ಆರೋಗ್ಯ ತಪಾಸಣೆ ಬಳಿಕ ಮತ್ತೆ ಎಸ್ಐಟಿ ಕಚೇರಿಯಲ್ಲಿ ವಿಚಾರಣೆ ಡ್ರಿಲ್ ನಡೆಸುತ್ತಿದ್ದಾರೆ.
ಇನ್ನು ಮಹೇಶ್ ಶೆಟ್ಟಿ ಮನೆಯಲ್ಲಿ ಎಸ್ಐಟಿ ಹುಡುಕಾಡ್ತಿರೋ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಗಿರೀಶ್ ಮಟ್ಟಣ್ಣನವರ್, ನಾವು ಚಿನ್ನಯ್ಯನನ್ನ ಕೂಡಿ ಹಾಕಿಲ್ಲ, ಅವನೇ ಸ್ವಇಚ್ಛೆಯಿಂದ ಮಹೇಶ್ ಶೆಟ್ಟಿ ಮನೆಯಲ್ಲಿದ್ದ. ಎಸ್ಐಟಿ ಅವರು ನಮ್ಮನ್ನ ಯಾವಾಗ ಕರೀತಾರೆ ಅಂತ ಸಂಭ್ರಮದಿಂದ ಕಾಯ್ತಿದ್ದೇವೆ. ಇದಕ್ಕಾಗಿಯೇ 2 ವರ್ಷದಿಂದ ದಾಖಲೆ ಹಿಡ್ಕೊಂಡು ಕೂತಿದ್ದೇವೆ ಎಂದಿದ್ದಾರೆ.
ನಾನು SIT ಅವ್ರಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ಎಲ್ಲಾ ತನಿಖೆನೂ ಮಾಡಿ ನಮ್ಮ ಮೇಲೆ. We welcome, ನಾವು ಕಾಯ್ತಾ ಇದ್ದೀವಿ. 2 ವರ್ಷದಿಂದ ಕಂಡ ಕಂಡವ್ರಿಗೆ ಹೋಗಿ ಪೊಲೀಸರಿಗೆ, ಪೊಲೀಸರು ವರಿಷ್ಠರಿಗೆ, ದೊಡ್ಡ ದೊಡ್ಡ ನ್ಯಾಯವಾದಿಗಳಿಗೆ, ನ್ಯಾಯಾಲಯಕ್ಕೆ ಕದಾ ಬಡ್ದಿದ್ದೀವಿ. ಯಾರಾದ್ರೂ ನಮ್ಮನ್ನು ಮಾತಾಡಿಸಿ. ಈಗ ಒಂದು ಗೋಲ್ಡನ್ ಅಪಾರ್ಚುನಿಟಿ ಇದೆ, ಅದು SIT ತನಿಖೆ. ಅವರು ನಮ್ಮನ್ನು ಕರೀತಾರೆ SIT ಅವರು ಅನ್ನೋ ಒಂದು ಅದನ್ನ ಕಾತುರದಿಂದ ಕಾಯ್ತಾ ಇದ್ದೀವಿ. ನಾವು ಸಂಭ್ರಮದಿಂದ ಹೋಗ್ತೀವಿ SITಗೆ, ಹೆದರ್ಕೊಂಡಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮನೆಗೆ ಇವತ್ತು ಬಂದಿದ್ದಾರೆ ಅಂತ ಹೇಳಿದ್ರೆ ಅದೊಂದು ಸಂಭ್ರಮ.
ಎಣಿಸಿದ್ದೇ ಬೇರೆ, ಆಗಿದ್ದೇ ಬೇರೆ. ಸುಜಾತಾ ಭಟ್ ಗೋಳು. ನನ್ನ ಮಗಳು ಅನನ್ಯಾ ಭಟ್ ಧರ್ಮಸ್ಥಳದಲ್ಲಿ ನಾಪತ್ತೆಯಾಗಿದ್ದಾಳೆ ಅಂತ ದೂರು ಕೊಟ್ಟಿದ್ದ ಸುಜಾತಾ ಭಟ್ ದಿನಕ್ಕೊಂದು ಹೇಳಿಕೆ ನೀಡುತ್ತಿದ್ದಾರೆ. ನಿನ್ನೆ ಬರೋಬ್ಬರಿ 9 ಗಂಟೆಗಳ ಕಾಲ ಸತತ ವಿಚಾರಣೆ ಮಾಡಿದ ಎಸ್ಐಟಿ ಇವತ್ತು ಕೂಡ ಮ್ಯಾರಥಾನ್ ಡ್ರಿಲ್ ಮಾಡಿದೆ. ಎಸ್ಐಟಿ ಕೇಳಿದ ಪ್ರಶ್ನೆಗಳಿಗೆ ಸುಜಾತಾ ಭಟ್ ಕಂಗಾಲಾಗಿದ್ದು ಅಧಿಕಾರಿಗಳ ಮುಂದೆ ತಮ್ಮ ಗೋಳು ತೋಡಿಕೊಂಡಿದ್ದಾರೆ. ಈ ವಯಸ್ಸಲ್ಲಿ ತನಿಖೆ ಎದುರಿಸೋದು ನನಗೆ ಅಸಾಧ್ಯ. ನಾನು ಎಣಿಸಿದ್ದೇ ಬೇರೆ, ಆಗಿದ್ದೇ ಬೇರೆ. ನ್ಯಾಯ ಸಿಗತ್ತೆ ಅಂತ ಇಷ್ಟು ದಿನ ಹೋರಾಟ ನಡೆಸಿದೆ. ಇನ್ನು ನನಗೆ ಎದುರಿಸುವ ಶಕ್ತಿಯಿಲ್ಲ. ಹೀಗಾಗಿ ಕೇಸ್ ಹಿಂಪಡೆಯೋದಕ್ಕೂ ನಾನು ಸಿದ್ಧ ಅಂತ ತಮ್ಮ ಗೋಳು ತೋಡಿಕೊಂಡಿದ್ದಾರೆ. ಒಂದು ವೇಳೆ ನೀವೇನಾದರೂ ಸುಳ್ಳು ಹೇಳಿದ್ರೆ ಕಾನೂನಾತ್ಮಕವಾಗಿ ಪರಿಣಾಮಗಳನ್ನ ಎದುರಿಸಬೇಕಾಗತ್ತೆ ಅಂತ ಅಧಿಕಾರಿಗಳು ಮನವರಿಕೆ ಮಾಡಿದ್ದಾರಂತೆ. ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ವಸಂತ್ ಗಿಳಿಯಾರ್ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಫ್ರೀಡಂ ಪಾರ್ಕ್ನಲ್ಲಿ ನಡೆದ ಸಮಾವೇಶದ ವೇಳೆ ಪ್ರಚೋದನಕಾರಿ ಭಾಷಣ ಮಾಡಿದ್ದಾರೆ ಅನ್ನೋ ಆರೋಪದಡಿ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಒಟ್ನಲ್ಲಿ ಧರ್ಮಸ್ಥಳದ ಬುರುಡೆ ಸಾಕ್ಷಿ ಹೇಳ್ತೀನಿ ಅಂತ ಬಂದಿದ್ದ ಚಿನ್ನಯ್ಯನ ವಿರುದ್ಧವೇ 10 ಹೊಸ ಸೆಕ್ಷನ್ ನಡಿ ಕೇಸ್ ದಾಖಲಾಗಿದೆ. ಮುಂದೆ ಇನ್ನು ಯಾರ್ಯಾರು ಲಾಕ್ ಆಗ್ತಾರೋ ಕಾದು ನೋಡಬೇಕು. ಗಣೇಶ್ ಸೈಬ್ರಕಟ್ಟೆ ಜೊತೆ ಕಿಶನ್ ಶೆಟ್ಟಿ, News18, Mangaluru.
3-4 ದಿನದ ಹಿಂದೆ ತುಮಕೂರಿನ ಪೂಜಾರಪ್ಪನ ಸುದ್ದಿ ದೊಡ್ಡದಾಗಿ ಹಬ್ಬಿತ್ತು. 3-4 ಜನ ಸೇರ್ಕೊಂಡು ಹಿಗ್ಗಾಮುಗ್ಗ ಥಳಿಸಿದ್ರು. ಹೀಗಾಗಿ ಪೂಜಾರಪ್ಪ ಠಾಣೆ ಮೆಟ್ಟಿಲೇರ್ತಿದ್ದಂತೆ ಅಸಲಿ ಕಹಾನಿ ಬಿಚ್ಚಿಕೊಂಡಿದೆ.
ಬೀಳ್ತಿರೋ ಒಂದೊಂದು ಏಟು ಕೂಡ ನರಕ ನೋಡುವಂತೆ ಮಾಡ್ತಿದೆ. ಎರಡೇಟು ಹೆಣ್ಮಕ್ಳು ಕೊಟ್ರೆ ನಾಲ್ಕೇಟು ಗಂಡು ಮಕ್ಳು ಕೊಡ್ತಿದ್ದಾರೆ. ಬೆಟ್ಟದ ಮೇಲಿಂದ ಪೂಜಾರಪ್ಪನನ್ನ ಇಳಿಸ್ಕೊಂಡು ಬಂದವರು ಬೆಟ್ಟದ ಬುಡದಲ್ಲಿ ಹಣ್ಣುಗಾಯಿ ನೀರುಗಾಯಿ ಮಾಡಿದ್ರು. ಅದೇನ್ ಗ್ರಹಚಾರ ಕೆಟ್ಟಿತ್ತೋ ಗೊತ್ತಿಲ್ಲ, ತೀರ್ಥ ಪ್ರಸಾದ ಕೊಟ್ಕೊಂಡಿದ್ದ ಪೂಜಾರಪ್ಪಂಗೆ ಬಾಸುಂಡೆ ಬರುವಂತೆ ಹೊಡೆದಿದ್ರು. 3 ದಿನದಿಂದೆ ಸೆರೆ ಸಿಕ್ಕಿದ್ದ ವಿಡಿಯೋ ವೈರಲ್ ಆಗಿತ್ತು. ಪೂಜಾರಪ್ಪನನ್ನ ಅದ್ಯಾಕೆ ಈ ಪರಿ ಹೊಡಿತಿದ್ದಾರೆ ಅಂತ ಎಲ್ರೂ ಮಮ್ಮಲ ಮರುಗಿದ್ರು. ಆದ್ರೀಗ ಇದೇ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಪೂಜಾರಪ್ಪ ಬಿಟ್ಟಿದ್ದೆಲ್ಲ ಬುರುಡೆ ಅನ್ನೋ ಅನುಮಾನ ಕಾಡ್ತಿದೆ. ಹಣೆಗೆ ಗಂದಾಗಿಟ್ಟ, ಮುಟ್ಟಬಾರದ ಜಾಗ ಮುಟ್ಟಿದ. ಹೆಣ್ಣು ಮಕ್ಕಳ ಸಿಟ್ಟು ಪೂಜಾರಪ್ಪನಿಗೆ ಕೊಟ್ಟಿದ್ರು ಧರ್ಮದೇಟು. ಪೂಜಾರಪ್ಪನ ಪುರಾಣ ಹೇಳೋದಕ್ಕೂ ಮೊದಲು 3 ದಿನದ ಹಿಂದೆ ಇವರೇನು ಹೇಳಿದ್ರು ಅನ್ನೋದನ್ನ ಕೇಳ್ಕೊಂಡು ಬರೋಣ. ಆಮೇಲೆ ಅಸಲಿ ಕಥೆ ಏನು ಅನ್ನೋದನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಹೋಗ್ತೀವಿ.
ನನ್ನ ಮೇಲೆ 4 ಜನರಿಂದ ಹಲ್ಲೆ ನಡೀತು. ನನ್ನದಲ್ಲದ ತಪ್ಪಿಗೆ ನಾನು ಬಹಳ ಮಾನಸಿಕವಾಗಿ ನೊಂದಿದ್ದೀನಿ. ಇದರಲ್ಲಿ ನಂದೇನೂ ತಪ್ಪಿಲ್ಲ. ಅವರು ಯಾವ ಕಾರಣದಿಂದ ಮಾಡಿದ್ರು ಅಂತಕ್ಕಂಥದ್ದು ವಿಚಾರ ನನಗೆ ಸರಿಯಾಗಿ ಮಾಹಿತಿ ಇಲ್ಲ.
ಕೇಳಿದ್ರಲ್ಲ ಇವರ ಮಾತನ್ನ. ಯಾಕೆ ಹೊಡೆದ್ರೋ ಗೊತ್ತಿಲ್ವಂತೆ, ಇವರೇನೂ ಮಾಡಿಲ್ವಂತೆ. ಆದ್ರೂ ಹೆಣ್ಮಕ್ಳೆಲ್ಲ ಸೇರ್ಕೊಂಡು ಹಣ್ಣುಗಾಯಿ ನೀರುಗಾಯಿ ಮಾಡಿದ್ರಂತೆ. ಅವರು ಹೇಳಿದ್ದನ್ನ ಕೇಳಿದವರೆಲ್ಲ ಇದೇ ಸತ್ಯ ಅಂದುಕೊಂಡಿದ್ರು. ಪಾಪ ಈ ವಯಸ್ಸಿನ ಪೂಜಾರಪ್ಪನಿಗೆ ಹೀಗ್ ಹೊಡೆದವರಲ್ಲ ಅಂತ ಮಮ್ಮಲ ಮರುಗಿದ್ರು. ಹೀಗಾಗಿಯೋ ಏನೋ ತುಮಕೂರು ತಾಲೂಕಿನ ದೇವರಾಯನ ದುರ್ಗದ ಪ್ರಸಿದ್ಧ ದೇವಾಲಯದ ಅರ್ಚಕ ನಾಗಭೂಷಣಾಚಾರ್ಯರು ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ರು. ನಂದೇನೂ ತಪ್ಪಿಲ್ಲ, ನನಗೇನೂ ಗೊತ್ತಿಲ್ಲ, ಆದ್ರೂ ಹಲ್ಲೆ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ರು. ಪೊಲೀಸರು ತನಿಖೆಗಿಳಿತಿದ್ದಂತೆ ಪೂಜಾರಪ್ಪನ ಅಸಲಿ ಕಹಾನಿ ತೆರೆದುಕೊಂಡಿದೆ. ಇದೇ ತಿಂಗಳ 22ನೇ ತಾರೀಕು ಮಾಗಡಿ ಮೂಲದ ನಾಲ್ವರು ದೇವಸ್ಥಾನಕ್ಕೆ ಆಗಮಿಸಿದ್ರು. ಇದರಲ್ಲಿ ಇಬ್ಬರು ಹೆಣ್ಣು ಮಕ್ಕಳು, ಇಬ್ಬರು ಗಂಡು ಮಕ್ಕಳು. ಪೂಜೆ ಮುಗೀತಿದ್ದಂತೆ ಇದರಲ್ಲೊಬ್ಬ ಮಹಿಳೆಯ ಹಣೆಗೆ ಗಂಧಾಗಿಡೋ ನೆಪದಲ್ಲಿ ಮುಟ್ಟಬಾರದ ಜಾಗವನ್ನ ಮುಟ್ಟಿದ್ದಂತೆ ಈ ಪೂಜಾರಪ್ಪ. ಇದರಿಂದ ಆತಂಕಕ್ಕೀಡಾದ ಹೆಣ್ಣು ಮಗಳು ತಮ್ಮ ಮಕ್ಕಳ ಬಳಿ ಹೇಳಿದ್ದಾಳೆ. ಆಗ ಅವರಿಗೆ ಬಂದ ಸಿಟ್ಟಲ್ಲೇ ಅಲ್ಲೇ ಎರಡೇಟು ಕೊಡಬೇಕು ಅಂದ್ಕೊಂಡಿದ್ರಂತೆ. ಆದ್ರೆ ದೇವಸ್ಥಾನ ಅನ್ನೋ ಕಾರಣಕ್ಕೆ ದೇವಸ್ಥಾನದ ಕೆಳಗೆ ಇಳಿದು ಹೋಗಿ ಅರ್ಚಕರನ್ನ ಕರೆಸಿಕೊಂಡಿದ್ದಾರೆ. ಮಾತಾಡಬೇಕು ಅಂತ ಕರ್ಕಂಡು ಬಂದವರು ಮೆಟ್ಟಿಲ ಮೇಲೆ ಧರ್ಮದೇಟು ಕೊಟ್ಟಿದ್ರಂತೆ. ಯಾವಾಗ ಪೂಜಾರಪ್ಪ ದೂರು ಕೊಟ್ರೋ ಮಹಿಳೆಯರು ಕೂಡ ಕೌಂಟರ್ ದೂರು ದಾಖಲಿಸಿದ್ದಾರೆ.
ಅಸಭ್ಯವಾಗಿ ಬಿಹೇವ್ ಮಾಡಿದರು ನಮ್ಮ ಜೊತೆ ಅಂತ ಹೇಳಿ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಕಂಪ್ಲೇಂಟ್ ಮೇಲೇ ನಾವು FIR ಮಾಡಿದ್ದೀವಿ. ಅದೇ FIRಲ್ಲಿ ಇನ್ವೆಸ್ಟಿಗೇಷನಲ್ಲಿ ನಾವು ಏನು ಕಂಡು ಬರುತ್ತೆ ಅದನ್ನು ನಾವು ಚಾರ್ಜ್ ಶೀಟ್ ಮಾಡಲಾಗುತ್ತೆ. ಫಸ್ಟ್ ಅರ್ಚಕರಿಂದನೇ ದೂರು ತೊಗೊಂಡು FIR ಆಗಿದೆ. ಸೊ ಈ ಥರ ನಮ್ಮನ್ನು ಬೇರೆ ಕಡೆಯಿಂದ ಬಂದು ಜನರು ಹೊಡೆದಿದ್ದಾರೆ ಅಂತ ಕೊಟ್ಟಿದ್ದಾರೆ. ಅದೇ ಥರ ಬಾಡಿ ಅಫೆನ್ಸ್ಗೆ ನಾವು FIR ತೊಗೊಂಡಿದ್ದೀವಿ.
ಬಿಎನ್ಎಸ್ ಕಾಯ್ದೆಯಡಿ ಅರ್ಚಕನ ವಿರುದ್ಧ ಕೇಸ್ ದಾಖಲಾಗಿದ್ದು, ಕ್ಯಾತ್ಸಂದ್ರ ಪೊಲೀಸರು ತನಿಖೆಯನ್ನ ಮುಂದುವರೆಸಿದ್ದಾರೆ. ಒಟ್ನಲ್ಲಿ ಪೂಜಾರಪ್ಪನ ತಪ್ಪು, ಈ ಯುವಕರ ತಪ್ಪು ಗೊತ್ತಿಲ್ಲ. ಪೊಲೀಸರ ವಿಚಾರಣೆ ನಂತರ ಅಸಲಿ ಸತ್ಯ ಹೊರಬರಬೇಕಿದೆ. ವಿಠಲ್, News18, Tumakuru.
Dasara ಉದ್ಘಾಟನೆ ವಿಷಯವಾಗಿ ನಡೀತಾ ಇದ್ದ ಗುದ್ದಾಟಕ್ಕೆ ಇದೀಗ ಹೊಸ ಸ್ವರೂಪ ಸಿಕ್ಕಿದೆ. ಡಿಸಿಎಂ ಡಿಕೆಶಿ ಕೊಟ್ಟ ಒಂದೇ ಒಂದು ಹೇಳಿಕೆ ಕಮಲ ನಾಯಕರನ್ನ ಕೆರಳಿ ಕೆಂಡವಾಗಿಸಿದೆ.
ಸರಕಾರದ ನಿರ್ಧಾರವನ್ನ ವಿರೋಧಿಸೋದು ವಿರೋಧ ಪಕ್ಷದ ಜವಾಬ್ದಾರಿ ಎಂಬ ಕಾರಣಕ್ಕೋ ಅಥವಾ ಬಾನು ಮುಷ್ತಾಕ್ ಅವರು ಹೇಳಿದ್ದ ಅದೊಂದೇ ಒಂದು ಮಾತಿನ ಕಾರಣಕ್ಕೋ ಬಿಜೆಪಿ ನಾಯಕರು ದಸರಾ ಉದ್ಘಾಟನೆಯನ್ನ ವಿರೋಧಿಸಲು ಶುರು ಮಾಡಿದ್ದಾರೆ. ಇದು ಇನ್ನೂ ಶುರು ಅಷ್ಟೇ. ಅಷ್ಟರಲ್ಲಿ ರಾಜ್ಯದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ದಸರಾ ಉದ್ಘಾಟನೆಯನ್ನು ಪಕ್ಕಕ್ಕೆ ಸರಿಸಿ ಬಾನುವಿನಿಂದ ಬೆಟ್ಟಕ್ಕೆ ವಿವಾದವನ್ನು ತಂದು ನಿಲ್ಲಿಸಿದ್ದಾರೆ.
ಅದು ಕಲೆಯಾಗಿ ಖಂಡಿತವಾಗಿ.
ಈ ವರ್ಷ ಪ್ರತಿಷ್ಠಿತ ಬೂಕರ್ ಅಂತಾರಾಷ್ಟ್ರೀಯ ಪ್ರಶಸ್ತಿ ಸ್ವೀಕರಿಸುವ ಕನ್ನಡದ ಹಿರಿಯ ಸಾಹಿತಿ ಬಾನು ಮುಷ್ತಾಕ್ ಅವರನ್ನು ಮೈಸೂರು ದಸರಾ ಉದ್ಘಾಟಕಿಯಾಗಿ ಸರ್ಕಾರ ಆಹ್ವಾನಿಸಿತ್ತು. ಇದೇ ವಿಚಾರ ಈಗ ಭಾರೀ ವಿವಾದ ಸೃಷ್ಟಿಸಿದೆ. ಕೇವಲ ವಿವಾದ ಮಾತ್ರ ಅಲ್ಲ, ಇದು ರಾಜ್ಯದಲ್ಲಿ ಧಾರ್ಮಿಕ ಯುದ್ಧಕ್ಕೂ ಕಾರಣವಾಗಿದೆ. ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿಯಲ್ಲ. ದಸರಾ ಉದ್ಘಾಟಕಿಯಾಗಿ ಬಾನು ಮುಷ್ತಾಕ್ರನ್ನ ಆಹ್ವಾನಿಸಿದ್ದಕ್ಕೆ ಬಿಜೆಪಿ ನಾಯಕರು ಕೆರಳಿ ಕೆಂಡವಾಗಿದ್ರು. ತಾಯಿ ಚಾಮುಂಡೇಶ್ವರಿಯನ್ನು ನಂಬದ ಅಲ್ಪಸಂಖ್ಯಾತ ಬಾನು ಮುಷ್ತಾಕ್ರನ್ನ ಆಹ್ವಾನಿಸಿದ್ದೇಕೆ ಎಂದು ಪ್ರಶ್ನಿಸಿದ್ರು. ಇನ್ನು ಒಂದು ಹೆಜ್ಜೆ ಮುಂದೆ ಹೋದ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಯಾವುದೇ ಕಾರಣಕ್ಕೂ ಬಾನು ಮುಷ್ತಾಕ್ರನ್ನು ಚಾಮುಂಡಿ ಬೆಟ್ಟ ಹತ್ತಲು ಬಿಡಲ್ಲ ಅಂತ ಆಕ್ರೋಶ ಹೊರಹಾಕಿದ್ರು. ಶೋಭಾ ಮಾತಿಗೆ ತಿರುಗೇಟು ಕೊಡುವ ಭರದಲ್ಲಿ ನಿನ್ನೆ ಪ್ರತಿಕ್ರಿಯೆ ನೀಡಿದ್ದ ಡಿಸಿಎಂ ಡಿಕೆ ಶಿವಕುಮಾರ್, ಬೆಟ್ಟ ಹತ್ತೋಕೆ ಬಿಡಲ್ಲ ಎಂದು ನೀವು ವಿರೋಧ ಮಾಡೋಕೆ ಚಾಮುಂಡಿ ಬೆಟ್ಟವೇನು ಹಿಂದೂಗಳ ಆಸ್ತಿಯಲ್ಲ, ಅದು ಸರಕಾರಕ್ಕೆ ಸೇರಿದ್ದು ಅಂತ ಹೇಳಿದ್ರು. ಈ ಹೇಳಿಕೆ ಈಗ ವಿವಾದದ ಬಿರುಗಾಳಿಯನ್ನೇ ಎಬ್ಬಿಸಿದೆ.
ಚಾಮುಂಡಿ ಬೆಟ್ಟ, ಚಾಮುಂಡಿ ದೇವರು ಎಲ್ಲ ಧರ್ಮದವ್ರಿಗೂ ಇದೆ, ಹಿಂದೂಗಳ ಆಸ್ತಿ ಏನಲ್ಲ. ಎಲ್ಲ ಸಮಾಜದವರು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾರೆ, ದೇವರಿಗೆ ಪ್ರಾರ್ಥನೆ ಮಾಡ್ತಾರೆ, ಅವ್ರ ನಂಬಿಕೆ.
ಡಿಕೆ ಶಿವಕುಮಾರ್ ನಿನ್ನೆ ಹೇಳಿದ್ದಾಗಿ ಹೇಳಿಕೆ ಕೇಸರಿ ಪಡೆಯ ಕಣ್ಣು ಕೆಂಪಾಗಿಸಿದೆ. ಆದ್ರೆ ಇದಕ್ಕೆಲ್ಲ ಸೊಪ್ಪು ಹಾಕದ ಡಿಕೆ ಶಿವಕುಮಾರ್ ತಮ್ಮ ಮಾತನ್ನ ಸಮರ್ಥನೆ ಮಾಡಿಕೊಂಡ್ರು. ಚಾಮುಂಡಿ ಬೆಟ್ಟವನ್ನ ಎಲ್ಲಿಯೂ ಹಿಂದೂ ಧರ್ಮದ ಸ್ವತ್ತು ಎಂದು ಹೇಳಿಲ್ಲ, ಇದು ಸರಕಾರದ ಆಸ್ತಿ, ಎಲ್ಲ ಧರ್ಮದವರಿಗೂ ಪ್ರವೇಶವಿದೆ. ನಾಡಹಬ್ಬ ದಸರಾದಲ್ಲಿ ವಿದೇಶಿಗರು, ವಿವಿಧ ಧರ್ಮದವರು ಭಾಗಿಯಾಗ್ತಾರೆ. ಮಹಾರಾಜರೇ ವಿದೇಶಿಗರನ್ನ ದಸರಾ ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಿದ್ರು. ಹೀಗಿರುವಾಗ ಚಾಮುಂಡಿ ಬೆಟ್ಟಕ್ಕೆ ಯಾಕೆ ಧರ್ಮದ ಕಟ್ಟುಪಾಡು ಹೇರಬೇಕು ಅಂತ ತಮ್ಮ ಮಾತನ್ನ ಸಮರ್ಥಿಸಿಕೊಂಡ್ರು.
ರಾಜವಂಶಸ್ಥರು, ಹಿಂದಿನ ರಾಜವಂಶಸ್ಥರು ಮತ್ತು ನಮ್ಮ ಸರ್ಕಾರ ಎರಡೂ ಸೇರಿ ಇದನ್ನ ನಾಡ ದೇವತೆ ಅಂತ ಕರೆದಿದ್ದಾರೆ. ನಾವು ಕೂಡ ನಮ್ಮ ನಾಡ ದೇವತೆ ಅಂತ ನಾವು ಕರೆದಿದ್ದೀವಿ. ಇದು ಸರ್ಕಾರದ ಆಸ್ತಿ, ಈಗ ಸರ್ಕಾರದ ಆಸ್ತಿ.
ಇನ್ನು ಚಾಮುಂಡಿ ಬೆಟ್ಟದ ಬಗ್ಗೆ ಡಿಸಿಎಂ ಹೇಳಿಕೆಗೆ ಕೇಸರಿ ಪಡೆ ಕೊತ ಕೊತ ಅನ್ನೋಕೆ ಶುರು ಮಾಡಿದೆ. ಅಲ್ಪಸಂಖ್ಯಾತರ ಓಲೈಕೆಗಾಗಿ ಚಾಮುಂಡಿ ಬೆಟ್ಟವನ್ನ ವಶಕ್ಕೆ ಪಡೆಯೋ ಹುನ್ನಾರ ನಡೀತಿದೆ ಅಂತ ರಾಜವಂಶಸ್ಥ ಹಾಗೂ ಮೈಸೂರು ಕೊಡಗು ಸಂಸದ ಯದುವೀರ್ ಆಕ್ರೋಶ ಹೊರಹಾಕಿದ್ರು. ಇಷ್ಟೆಲ್ಲ ವಿವಾದಗಳ ಮಧ್ಯೆ ಮೈಸೂರಿನ ಜಿಲ್ಲಾಡಳಿತ ದಸರಾ ಸಿದ್ಧತೆಯಲ್ಲಿ ತೊಡಗಿದೆ. ಈಗಾಗಲೇ ಸರ್ಕಾರ ನಿರ್ಧರಿಸಿದಂತೆ ದಸರಾ ಉದ್ಘಾಟಕರು ಸೇರಿ ಅತಿಥಿಗಳನ್ನ ಅಧಿಕೃತವಾಗಿ ಆಹ್ವಾನಿಸಲು ಸಜ್ಜಾಗಿದೆ. ದಸರಾ ಉದ್ಘಾಟಕರ ಬದಲಾವಣೆ ವಿಚಾರವಾಗಿ ಯಾವುದೇ ದೂರು ಜಿಲ್ಲಾಡಳಿತಕ್ಕೆ ಬಂದಿಲ್ಲ. ಹೀಗಾಗಿ ಜಿಲ್ಲಾಡಳಿತದಿಂದ ದಸರಾ ಉದ್ಘಾಟಕರಿಗೆ ಅಧಿಕೃತವಾಗಿ ಆಹ್ವಾನ ನೀಡ್ತೇವೆ ಅಂತಿದ್ದಾರೆ ಜಿಲ್ಲಾಧಿಕಾರಿ. ಈ ಎಲ್ಲ ವಿವಾದಗಳ ನಡುವೆಯೇ ಬಾನು ಮುಷ್ತಾಕ್ ಮಾತ್ರ ದಸರಾ ಉದ್ಘಾಟಿಸಲು ಸಂಭ್ರಮದಿಂದಲೇ ತಯಾರಾಗುತ್ತಿದ್ದಾರೆ. ಕನ್ನಡ ಭಾಷೆ ಹಾಗೂ ರಾಜ್ಯದ ಸಾಮಾಜಿಕ ಚಟುವಟಿಕೆಗಳ ವಿಚಾರದಲ್ಲಿ ಗಟ್ಟಿ ಧ್ವನಿಯಾಗಿರುವ ಬಾನು ಮುಷ್ತಾಕ್ ನಾಡ ಹಬ್ಬವನ್ನ ಉದ್ಘಾಟಿಸಲಿದ್ದಾರೆ. ಆದರೆ ಈ ಎಲ್ಲ ಬೆಳವಣಿಗೆಗಳ ನಡುವೆ ಸಿಎಂ ಸಿದ್ದರಾಮಯ್ಯ ಮೌನಕ್ಕೆ ಜಾರಿದ್ದು, ಅವರು ಬಿಜೆಪಿಯ ಪ್ರತಿರೋಧಕ್ಕೆ ಯಾವ ಸ್ವರೂಪದಲ್ಲಿ ಉತ್ತರಿಸ್ತಾರೆಂದು ನೋಡಬೇಕಿದೆ. Bureau report, News18.
ರಾಜ್ಯಾದ್ಯಂತ ಗಣೇಶ ಹಬ್ಬದ ಸಂಭ್ರಮ ಜೋರಾಗಿದೆ. ಮನೆ ಮನೆಯಲ್ಲೂ ಸಂಕಷ್ಟಹರನ ಪೂಜೆ ಪುನಸ್ಕಾರ ನಡೀತಾ ಇದೆ. ಗಣೇಶ ಹಬ್ಬದ ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ. ಕಷ್ಟಗಳನ್ನ ಹೇಳ್ಕೊಂಡು ಬಂದವರಿಗೆ ಸಂಕಷ್ಟ ಹರ, ಸುಖ ಶಾಂತಿ ಸಂಪತ್ತು ಕೇಳ್ಕೊಂಡು ಬಂದವರಿಗೆ ಸುಖನಿಧಿ, ಬುದ್ಧಿ ಜ್ಞಾನಾರ್ಜನೆಯನ್ನ ಬೇಡಿದವರಿಗೆ ಬುದ್ಧಿಪ್ರಿಯ, ಗಣಗಣ ಅಧಿಪತಿಯಾಗಿರೋ ಗಣಪತಿಯನ್ನ ಇವತ್ತು ಭೂಮಂಡಲದಲ್ಲಿ ಹೊತ್ತು ಮೆರೆಸ್ತಿದ್ದಾರೆ. ಬೀದಿ ಬೀದಿಯಲ್ಲೂ ಲಂಬೋದರನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಪುನಸ್ಕಾರಗಳನ್ನ ನೆರವೇರಿಸ್ತಿದ್ದಾರೆ. ಉತ್ತರ ಕರ್ನಾಟಕದಲ್ಲಿ ಗಣೇಶ ಚತುರ್ಥಿಯನ್ನ ಅದ್ಧೂರಿಯಾಗಿ ಆಚರಿಸ್ತಿದ್ದಾರೆ. ಬಾಗಲಕೋಟೆಯ ಕುಮಾರೇಶ್ವರ ಮೆಡಿಕಲ್ ಕಾಲೇಜಿನಲ್ಲಿ ಗಣೇಶೋತ್ಸವದ ಸಡಗರ ಜೋರಾಗಿತ್ತು. ಅದ್ಧೂರಿ ಮೆರವಣಿಗೆಯೊಂದಿಗೆ ಗಣಪತಿಯನ್ನ ಬರಮಾಡಿಕೊಂಡ ಜನ ಡಿಜೆ ಸಾಂಗ್ಗೆ ಕುಣಿದು ಕುಪ್ಪಳಿಸಿದ್ದಾರೆ. ಅದರಲ್ಲೂ ಮೆರವಣಿಗೆಯುದ್ದಕ್ಕೂ ಹುಲಿ ವೇಷಧಾರಿಗಳು ಹೆಜ್ಜೆ ಹಾಕಿದ್ದು ವಿಶೇಷವಾಗಿತ್ತು. ಇನ್ನು ಗದಗ ಜಿಲ್ಲೆಯ ಎಪಿಎಂಸಿ ಯಾರ್ಡ್ನಲ್ಲಿರುವ ವಿವೇಕಾನಂದ ಸಭಾಭವನದಲ್ಲಿ ಗಣೇಶನ ಭರಾಟೆ ಜೋರಾಗಿತ್ತು. ಇಲ್ಲಿ ತಯಾರಾಗೋ ಗಣೇಶ ಮೂರ್ತಿಗಳಿಗೆ ಎಲ್ಲಿಲ್ಲದ ಬೇಡಿಕೆ. ಹೀಗಾಗಿಯೇ ಹಾವೇರಿ, ಧಾರವಾಡ, ಬಾಗಲಕೋಟೆ ಸೇರಿದಂತೆ ವಿವಿಧ ಜಿಲ್ಲೆಯಿಂದ ಬಂದು ಗಣೇಶನ ಮೂರ್ತಿ ಖರೀದಿಸಿದ್ರು. ಅದರಲ್ಲೂ ಗಣಪತಿ ಮೂರ್ತಿಗಳನ್ನ ಮಕ್ಕಳೇ ಹೊತ್ತು ಹೋಗ್ತಿರೋದು ಎಲ್ಲರ ಗಮನ ಸೆಳೆಯಿತು. ಕಲಬುರಗಿಯಲ್ಲೂ ಸಡಗರ ಸಂಭ್ರಮದಿಂದ ಗಣೇಶ ಹಬ್ಬ ಆಚರಿಸುತ್ತಿದ್ದಾರೆ. ಹಿಂದೂ ಮಹಾಗಣಪತಿ ಪ್ರತಿಷ್ಠಾನದಿಂದ ತಿರುಪತಿ ತಿಮ್ಮಪ್ಪ ದೇವಸ್ಥಾನದ ಮಾದರಿಯ ಸೆಟ್ ಹಾಕಿದ್ದಾರೆ. ವೆಂಕಟೇಶ್ವರನ ಅವತಾರದಲ್ಲಿ ಗಣಪತಿ ಕಂಗೊಳಿಸುತ್ತಿದ್ದು, 21 ದಿನಗಳ ಕಾಲ ಗಣೇಶನನ್ನ ಕೂರಿಸಿ ಪ್ರತಿದಿನ ಒಂದೊಂದು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಲಿದ್ದಾರೆ. ಬೆಳಗಾವಿಯಲ್ಲಂತೂ ಗಣಪನ ಆಗಮನ ಜೋರಾಗಿತ್ತು. ಡೋಲು ನಗಾರಿ ಬಾರಿಸುತ್ತಾ ಸಂಕಷ್ಟ ಹರನನ್ನ ಸ್ವಾಗತಿಸಿದ್ರು. ತಮಟೆ ಸದ್ದಿನ ಜೊತೆ ಪಟಾಕಿ ಅಬ್ಬರವೂ ಜೋರಾಗಿತ್ತು.
ಇನ್ನು ಹುಬ್ಬಳ್ಳಿಯ ಈದ್ಗಾ ಮೈದಾನದಲ್ಲಿ ಕಳೆದ 3 ವರ್ಷಗಳಿಂದ ಗಣೇಶ ಪ್ರತಿಷ್ಠಾಪನೆ ಮಾಡಲಾಗ್ತಿದೆ. ಈ ಬಾರಿ ಕೃಷ್ಣನ ವೇಷದಲ್ಲಿ ಗಣೇಶ ವಿರಾಜಮಾನನಾಗಿದ್ದಾನೆ. 3000 ಮಠದಿಂದ ಈದ್ಗಾ ಮೈದಾನದವರೆಗೂ ಅದ್ದೂರಿ ಮೆರವಣಿಗೆಯಲ್ಲಿ ತಂದು ಜನಪದ ಕಲಾ ತಂಡಗಳೂ ಇದ್ದು ಕುಣಿದು ಕುಪ್ಪಳಿಸಿವೆ. ಚಿತ್ರದುರ್ಗದ ಜೈನಧಾಮದಲ್ಲಿ 18 ಅಡಿ ಎತ್ತರದ ಬೃಹತ್ ಹಿಂದೂ ಮಹಾಗಣಪತಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇದಕ್ಕೆ ತಕ್ಕಂತೆ ಪುರಾತನ ಕಾಲದ ಶೈಲಿಯಲ್ಲಿ ಅದ್ದೂರಿ ಸೆಟ್ ಹಾಕಿದ್ದಾರೆ. ಇದು ಕೋಟೆನಾಡು ಜನರನ್ನ ಆಕರ್ಷಿಸ್ತಾ ಇದೆ. ಇನ್ನು ಗಡಿ ಜಿಲ್ಲೆ ಚಾಮರಾಜನಗರದಲ್ಲೂ ಸ್ಪೆಷಲ್ ಗಣಪತಿ ದೇಗುಲ ಹೊಂದಿದೆ. ಮೈಸೂರು ಮಹಾರಾಜರಾಗಿದ್ದ ಕಂಠೀರವ ನರಸರಾಜ ಒಡೆಯರ್ 1638ರಲ್ಲಿ ಈ ಕೊಳದ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ರಂತೆ. ಅಂದಿನಿಂದ ಈವರೆಗೂ ದೇಗುಲದ ಬಾಗಿಲು ಹಾಕಿಲ್ಲ. ದಿನದ 24 ಗಂಟೆಯೂ ಬಾಗಿಲು ತೆರೆದೇ ಇರುತ್ತೆ. ಅಷ್ಟೇ ಅಲ್ಲ, ಈ ದೇವಸ್ಥಾನದಲ್ಲಿ ಭಕ್ತರೇ ನೇರವಾಗಿ ಗರ್ಭಗುಡಿಗೆ ಪ್ರವೇಶಿಸಿ ಗಣಪತಿ ಮೂರ್ತಿಯನ್ನ ಸ್ಪರ್ಶಿಸಿ ಪೂಜೆ ಸಲ್ಲಿಸ್ತಾರೆ. ಹೀಗಾಗಿಯೇ ಇದಕ್ಕೆ ಸ್ಪರ್ಶ ಗಣಪತಿ ಅಂತ ಕರೆಯೋದು. ಯಾವುದೇ ಹರಕೆ ಕಟ್ಕೊಳ್ಬೇಕು ಅಂದ್ರೂ ದೇವರ ಮೂರ್ತಿಯನ್ನ ಸ್ಪರ್ಶಿಸಿಯೇ ಬೇಡಿಕೊಳ್ಬೇಕಂತೆ. ಬೆಂಗಳೂರಿನ ಕಬ್ಬನ್ಪೇಟೆಯಲ್ಲಿ ಧರ್ಮಸ್ಥಳ ಮಾದರಿಯಲ್ಲಿ ಥೀಮ್ ರೆಡಿ ಮಾಡಿದ್ದಾರೆ. ವೀರೇಂದ್ರ ಹೆಗ್ಗಡೆ ರೂಪದಲ್ಲಿ ಗಣೇಶ ನೆಲೆ ನಿಂತಿದ್ದು, ಭಗವಂತನ ಮೂರ್ತಿಗೆ ವೀರೇಂದ್ರ ಹೆಗ್ಗಡೆ ರೀತಿಯಲ್ಲಿ ಪಂಚೆ, ಶಾಲು, ಪೇಟ ಹಾಕಿದ್ದಾರೆ. ಇದರ ಹಿಂದೆ ಮಾಸ್ಕ್ ಮ್ಯಾನ್ ಚಿನ್ನಯ್ಯ, ಮಹೇಶ್ ತಿಮರೋಡಿ, ಸಮೀರ್, ಸುಜಾತಾ ಭಟ್ ಫೋಟೋಗಳನ್ನು ಹಾಕಿದ್ದಾರೆ. ಒಟ್ನಲ್ಲಿ ದೇಶದಾದ್ಯಂತ ಗಣೇಶ ಹಬ್ಬದ ಸಂಭ್ರಮ ಜೋರಾಗಿದ್ದು, ಊರೂರಲ್ಲೂ ಲಂಬೋದರನ ನಾಮಸ್ಮರಣೆ ನಡೀತಾ ಇದೆ. Bureau report, News18.